ಕೂತ್ಕೊಳ್ರಿ ಹೇಳ್ತೀನಿ.
ನಮಸ್ಕಾರ.
ಭುವನೇಶ್ವರ್ ಕೂತ್ಕೊಳ್ಳಿ,
ಇವತ್ತು ನಾವು ಸಹಾಯಕ ಕೃಷಿ ನಿರ್ದೇಶಕರ ಅವರ ಕಚೇರಿಗೆ ಬಂದು ರೈತರು ಇವತ್ತು ಏನು ವ್ಯವಸಾಯ ಮಾಡಕ್ ಹೊರಟಿದ್ದಾರೆ, ರೈತರು ಒಳ್ಳೆ ಉತ್ತಮವಾದ ಮಳೆ ಆಗಿದೆ ಈ ವರ್ಷ.
ಬನ್ನಿ ಲಕ್ಷ್ಮಮ್ಮರೇ.
ಅದಕ್ಕಾಗಿ ಉತ್ತಮವಾದ ಬೀಜ ಗೊಬ್ಬರಗಳನ್ನ ನಮ್ಮ ಕೃಷಿ ಇಲಾಖೆಯಿಂದ ಮಾಡಿ ಇದು ಮಾಡಿ ಅವ್ರು ಟೆಸ್ಟಿಂಗ್ ಮಾಡಿ ಒಳ್ಳೆ ಉತ್ತಮವಾದ ಬೀಜಗಳಿದೆ, ಗೊಬ್ಬರ ಇದೆ ಅಂತ ಹೇಳಿ ಸರ್ಟಿಫಿಕೇಟ್ ಮಾಡಿ ನಮ್ಮ ರೈತರಿಗೆ ಒಂದು ತಿಳುವಳಿಕೆ ಹೇಳಬೇಕು ಅಂತ ಒಂದು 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 ಅರ್ಜಿಯನ್ನು ನಾವು ಕೊಟ್ಟು ಇವತ್ತು ರೈತರ ಮುಖಾಂತರ ಇಡೀ ತಾಲೂಕಿನ ರೈತರ ಒಂದು ಪ್ರತಿನಿಧಿಯಾಗಿ ಬಂದು ನಾವು ಇವರನ್ನ ಮೀಟ್ ಮಾಡಿ ಇವತ್ತು ನಮ್ಮ ಕಷ್ಟ ಸುಖಗಳನ್ನ ಹೇಳ್ಕೋಬೇಕು ಅಂತ ಒಂದು ಹೇಳಿ ಮಾತಾಡ್ತಾ ಇದೀವಿ. ನಮ್ಗೆ ಇವತ್ತು ಯಾವ ಗೊಬ್ಬರದ ಅಂಗಡಿಲಿ ಇವತ್ತು ಏನು ಎಂ ಆರ್ ಪಿ ರೇಟ್ ಇದೆ ಅದಕ್ಕಿಂತ ಜಾಸ್ತಿ ಬೆಲೆಗೆ ಜಾಸ್ತಿ ಬೆಲೆಗೆ ಗೊಬ್ಬರವನ್ನು ಮಾರ್ತಾ ಇದ್ದಾರೆ. ದಯಮಾಡಿ ನಾವು ಆ ಅಂಗಡಿ ಈ ಅಂಗಡಿ ಅಂತ ಹೇಳಲ್ಲ, ಇಡೀ ಅರ್ಕೋಡ್ ತಾಲೂಕಲ್ಲಿ ನಾವು ಎಲ್ಲ ರೈತರು, ಎಲ್ಲ ಹೋಬಳಿಗಳು, ತಾಲೂಕು ಎಲ್ಲ ಹೋಬಳಿಗಳಿಂದ ಇದ್ದೀವಿ. ಇಲ್ಲಿ ಎಲ್ಲ ಹೋಬಳಿಗಳಲ್ಲೂ ಎಲ್ಲ ಹೋಬಳಿಗಳಲ್ಲೂ ಗೊಬ್ಬರದ ಅಂಗಡಿಲಿ ಯಥೇಚ್ಛವಾಗಿ ಸಾವಿರದ ಮುನ್ನೂರಿಂದ ನಾನ್ನೂರ ಐವತ್ತು ಐನೂರು ರೂಪಾಯಿ ಮಾರ್ತಾ ಇದ್ದಾರೆ. ಗೊಬ್ಬರ ಎಲ್ಲ ಅಂತಾರೆ, ಆ ಗೊಬ್ಬರಕ್ಕೆ ಇನ್ನೊಂದು ಗೊಬ್ಬರ ತಗೊಂಡು ಕೊಡ್ತೀನಿ ಅಂತ ಇದ್ದಾರೆ. ಆಮೇಲೆ ಅದ್ರ ಜೊತೆಗೆ ಇವತ್ತು ಯೂರಿಯಾನು ಯಥೇಚ್ಛವಾಗಿ ತಗೋತಾ ಇದ್ದಾರೆ ರೈತರು. ರೈತರು ಅಂದ್ರೆ ಇವಾಗ ಮಾಮೂಲಿ ರೈತರಲ್ಲ, ಒಬ್ರು ನೌಕರು ವರ್ಗದವರು ವ್ಯವಸಾಯ ಮಾಡ್ತಾ ಇದ್ದಾರೆ. ಅವರು ಇವತ್ತು ನಾವು ಎಲ್ಲಿಂದಲೂ ಬರೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಇವತ್ತೇ ಇಪ್ಪತ್ತು ಚೀಲ ಯೂರಿಯಾ, ಇಪ್ಪತ್ತೈದು ಚೀಲ ಪೊಟ್ಯಾಶು, ಅವು ಇವು ಏನೇನ್ ಬೇಕು ಎಲ್ಲನೂ ತಗೊಂಡು ಸ್ಟಾಕ್ ಅನ್ನ ಇವತ್ತು ರೈತರಿಗೆ, ನಿಜವಾದ ರೈತರ ದುಡ್ಡಿರಲ್ಲ, ಅದನ್ನ ದಯಮಾಡಿ ದಯ ಗಮನದಲ್ಲಿ ಇಟ್ಕೊಂಡು ನಾವು ಮೇಡಮ್ ಅವರಿಗೆ ಇವತ್ತು ಏನ್ ಗೊಬ್ಬರ ಕೊಡ್ತಾ ಇದ್ದಾರೆ, ಏನ್ ಸ್ಟಾಕ್ ನಮಗೆ ಮುಂದೆ ವಾರದಲ್ಲಿ ಈ ಮೂರು ದಿನದಲ್ಲಿ ನಮಗೆ ಅರ್ಕೋಡ್ ತಾಲೂಕಲ್ಲಿ ಎಷ್ಟು ಗೊಬ್ಬರದ ಸ್ಟಾಕ್ ಇದೆ ಅದನ್ನ ನ್ಯಾಯಯುತವಾಗಿ ಮಾರಬೇಕು. ಹತ್ತು ರೂಪಾಯಿ ಹೆಚ್ಚಾದ್ರೂ ಇಮಿಡಿಯೇಟ್ ಆಗಿ ಅವ್ರಿಗೆ ದಂಡ ಹಾಕಿ ಬಾಗ್ಲಾಕ್ಸ ಅಂತ ಕೆಲಸ ಆಗ್ಬೇಕು ಅಂತ ಹೇಳ್ಬಿಟ್ಟು ನಾವು ಇವತ್ತು ಎಲ್ಲ ಒಂದು ಇದು ಮಾಡ್ತಾ ಇದ್ವಿ. ಅದ್ರ ಜೊತೆಗೆ ಅವರು ಬಿಲ್ಲು ಇವತ್ತು ಏನಾಗಿದೆ, ರೈತರು ನಾವು ಬಿಲ್ ಕೇಳಕ್ಕಾಗಲ್ಲ, ಅವರೇ ಖುದ್ದಾಗಿ ನಾವು ಏನ್ ಗೊಬ್ಬರ ತಗೋತೀವಿ ಬಿಲ್ಲನ್ನ ಕೊಡ್ಬೇಕು. ಒರಿಜಿನಲ್ ಬಿಲ್ ಕೊಡ್ಲಿಲ್ಲ ಅಂದ್ರೆ ನಾವು ಅದಕ್ಕಾಗಿ ಇವತ್ತು ಏನ್ ಗೊತ್ತಾ, ಎರಡು ದಿನದಲ್ಲಿ ಮತ್ತೆ ಇವತ್ತು ತಗೊಂಡು ಇನ್ನು ಮೂರು ದಿನದಲ್ಲಿ ಬಂದು ನಾವೇನು ಇವತ್ತು ಏನ್ ಸ್ಟಾಕ್ ಇದೆ, ಮುಂದಿನ ವಾರದಲ್ಲಿ ಏನು ಎಷ್ಟು ಕೊಟ್ಟವ್ರೆ ನಾವೇ ಚೆಕ್ ಮಾಡೋದಲ್ಲ, ನಮ್ ನಮ್ಮ ಕೆಲಸ ಬಿಟ್ಟು. ಯಾಕಂದ್ರೆ ರೈತರು ನಿಜವಾದ ರೈತರಿಗೆ ತಲುಪಬೇಕು ಈ ಗೊಬ್ಬರ. ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ ಏನ್ ಹೇಳಿದೆ ಇವತ್ತು, ಬೀಜಗಳನ್ನ ಕಳಪೆ ಕೊಡ್ಬೇಡಿ, ರೈತರಿಗೆ ಹಾಳಾಯ್ತಾರೆ, ಬರಗಾಲ ಬಂದು ತತ್ತರಿಸಿದೀವಿ, ಹೋಸತಿ ಒಂಚೂರು ಮಳೆಗಾಲ ಆಗಿಲ್ಲ, ಇವತ್ತು ಉತ್ತಮವಾದ ಮಳೆ ಬೀಳ್ತೈತೆ. ದಯಮಾಡಿ ನಾವು ಈ ಒಂದು ಸರ್ಕಾರದ ಏನ್ ಹೇಳಿದೆ ಆ ಗೈಡ್ಲೈನ್ಸ್ ಪ್ರಕಾರ ಅಧಿಕಾರಿ ವರ್ಗದವರು ಅದೇ ರೀತಿ ನಡ್ಕೋಬೇಕು. ಯಾಕಂದ್ರೆ ಇಲ್ಲ ಅಂದ್ರೆ ನಾವು ಮತ್ತೆ ಹಾಳಾಗೋಯ್ತೀವಿ, ಮತ್ತೆ ರೈತರು ಸರ್ಕಾರದ ಮುಂದೆ ಸಾಲ ಮಾಡಿ ಮತ್ತೆ ನೀವು ಸಾಲ ಮನ್ನಾ ಮಾಡಿ ಅನ್ನೋದು ಹೋಗೋದು ಬೇಡ, ನಿಜವಾದ ರೈತರುಗಳಿಗೆ ಅನ್ಯಾಯ ಆಗೋದು ಬೇಡ ಅಂತ ಹೇಳಿ ನಾವು ಇಲ್ಲ ಅಂದ್ರೆ ಈ ವಾರದಲ್ಲಿ ಈ ಕೆಲಸ ಏನಾದ್ರು ಆಗ್ಲಿಲ್ಲ ಅಂದ್ರೆ ನಾವು ಆ ರಾತ್ರಿ ಧರಣಿನ ಈ ಕೃಷಿ ಅಲ್ಲಿ ಆಫೀಸ್ ಮುಂದೆಲ್ಲೇ ಕೂರ್ತೀವಿ ನಾವು. ಯಾಕಂದ್ರೆ ನೀನ್ ಯಾರನ್ನೂ ಹೇಳಕ್ಕಾಗಲ್ಲ, ನಾವು ಅಧಿಕಾರಿ ವರ್ಗನ ಕೇಳ್ಕೊಂಡಿದೀವಿ. ದಯಮಾಡಿ ಮೇಡಮ್ ಅವ್ರಿಗೆ ನಾವು ಮನವಿನೂ ಮಾಡ್ತಾ ಇದೀವಿ. ಯಾಕಂದ್ರೆ ರೈತಾಪಿ ವರ್ಗ ಉಳ್ಕೋಬೇಕು ಇವತ್ತು. ಈ ರೈತಾಪಿ ವರ್ಗ ಉಳ್ಕೊಂಡ್ರೆ ಏನ್ ಬೇಕಾದ್ರೂ ಆಯ್ತದೆ. ಸರ್ಕಾರ ನಿಮ್ ಜೊತೆಗಿದೆ, ನಾವು ನಿಮ್ ಜೊತೆಗಿರ್ತೀವಿ. ಯಾರೇ ಹತ್ತು ರೂಪಾಯಿ ಜಾಸ್ತಿ ಮಾಡಿದ್ರು ಇವತ್ತು ಕಳಪೆ ಬೀಜ ಇರ್ಬೋದು, ಈ ಗೊಬ್ಬರ ಇರ್ಬೋದು, ಆಲೂಗೆಡ್ಡೆ ಇರ್ಬೋದು. ಇವತ್ತು ಆಲೂಗೆಡ್ಡೆ ಬಂದಿದೆ, ಬೇರೆ ಬೇರೆ ಯಾವ ಎಲ್ಲ ಐಟಮ್ ಬಂದಿದೆ, ಅವ್ರು ಯಾರಿಗೆ ಮಾರ್ತಾರೋ ಗೊತ್ತಿಲ್ಲ, ಯಾವ್ದು ನಾವು ಹಾಕೋದು ಹೆಂಗೆ ಅಂತ ಗೊತ್ತಿಲ್ಲ. ನೀವು ಒಂದು ಸ್ಟೇಟ್ಮೆಂಟ್ ಕೊಟ್ಟು ರೈತರಿಗೆ ಈ ಕರೆಕ್ಟ್ ಆಗಿದೆ ವಾತಾವರಣ, ಈ ದಿನ ಹಾಕಿ, ಈ ಬೀಜಗಳನ್ನು ಹಾಕಿ, ಈ ಗೊಬ್ಬರ ಹಾಕಿ, ಇದನ್ನು ಉತ್ತೇಜನ ಮಾಡಿ ನೀವು ಬದುಕಿ ಅಂತ ಹೇಳ್ಬಿಟ್ಟು ಮಾಹಿತಿ ಕೊಡಬೇಕು. ಮಾಹಿತಿ ಕೊಡಲಿಲ್ಲ ಅಂದ್ರೆ ನಾವು ಕರ್ನಾಟಕ ರಾಜ್ಯ ರೈತ ಸಂಘದಿಂದ ಸಾಮೂಹಿಕವಾಗಿ ಆಹಾರಾತ್ರಿ ಧರಣಿನ ಕಂಟಿನ್ಯೂ ಮಾಡಿ ಇವರು ಇಲ್ಲಿಂದ, ಯಾಕೆಂದ್ರೆ ಅವತ್ತು ನಮ್ಮ ಮಗನನ್ನು ಕೊಟ್ಬಿಟ್ಟು ಹೇಳಿದ್ದು ವಾಪಸ್ ತಗೊಂಡಿದ್ದು, ಇವರು ಇಲ್ಲಿಂದ ಟ್ರಾನ್ಸ್ಫರ್ ಆಗೋವರೆಗೂ ಮತ್ತೆ ನಾವು ಹೋರಾಟವನ್ನ ಇಲ್ಲೇ ಕೂತ್ಕೊಂಡು ಮಾಡ್ತೀವಿ ಅಂತ ಹೇಳಿ ನಾನು ಮಾತಾಡಕ್ಕೆ ಅವಕಾಶ ಕೊಟ್ಟಂತ ನನ್ನೆಲ್ಲ ರೈತ ಬಾಂಧವರಿಗೆ ಒಂದು ಸ್ಥಾನ ನಾನು ಮಾತು ಮುಗಿಸ್ತೇನೆ.